ಭಕ್ತಿ ಭಾವಗಳ ಸಂಗೀತೋತ್ಸವ. ಹರಿದಾಸರ ದಿನಚರಿ. ಈ ಚಿತ್ರ ನೋಡೋಕ್ಕೆ ಬಹಳ ದಿನಗಳಿಂದ ಕಾಯ್ತಾ ಇದ್ದೆ. ಬಿಡುಗಡೆಯಾದ ಮಾರನೇ ದಿನಕ್ಕೆ ಮುಂಗಡ ಬುಕ್ಕಿಂಗ್ ಮಾಡಿದ್ರೂ ಕಾರಣಾಂತರಗಳಿಂದ ಹೋಗೋಕ್ಕಾಗಲಿಲ್ಲ. ಮಾರನೇ ದಿನ ಬುಕ್ ಮಾಡದೆ ಹೋದ ಕಾರಣ ಟಿಕೆಟ್ ಸಿಗದೆ ನಿರಾಸೆಯಾಯಿತು. 2 ದಿನದ ನಂತರ ಬುಕ್ ಮಾಡಿಸ್ಕೊಂಡು ಕಡೆಗೂ ಚಿತ್ರವನ್ನು ವೀಕ್ಷಿಸುವ ಅವಕಾಶ ಸಿಕ್ತು. ಅದೊಂದು ದೃಶ್ಯ ವೈಭವ, ಸಂಗೀತ ಸಾಗರ, ಭಕ್ತಿಯ ತನ್ಮಯತೆ. ಅತ್ಯಂತ ಸುಂದರವಾಗಿ ಮೂಡಿಬಂದಿದೆ ಈ ಚಿತ್ರ. ಶ್ರೀ ವಿದ್ಯಾಭೂಷಣ್ ಅವರ ಅಭಿನಯ, ಗಾಯನ ಎಲ್ಲವೂ ಅದ್ಭುತವಾಗಿದೆ. ಪುರಂದರದಾಸರ ಕಾಲಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಸಂಗೀತದ ರಸದೌತಣವನ್ನು ಉಣಬಡಿಸಿದ್ದಾರೆ. ಅವರ ಒಂದು ದಿನದ ದಿನಚರಿಯೇ ಇಷ್ಟೊಂದು ರಸಪೂರ್ಣವಾಗಿರುವಾಗ ಅವರ ಪೂರ್ತಿ ಜೀವನದ ಚಿತ್ರ ಬರಬಾರದೆ ಅನ್ನಿಸ್ತು. ಅವರು ಮತ್ತಷ್ಟು ದೇವರ ನಾಮಗಳನ್ನು ಕೇಳುವ ಆಸೆ ಹುಟ್ಟಿದೆ. ಚಿತ್ರದ ಕಡೆಯಲ್ಲಿ ಕಾಣಿಸಿಕೊಂಡಿರುವ ಮಗುವಿಗೆ ಕೃಷ್ಣನ ಸಂಪೂರ್ಣ ಅನುಗ್ರಹ ಇರೋ ಹಾಗಿದೆ. ಎಲ್ಲ ಭಗವದ್ಭಕ್ತರಲ್ಲೂ ನನ್ನದೊಂದು ಮನವಿ, ಚಿತ್ರವನ್ನು ದಯವಿಟ್ಟು ನೋಡಿ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಮಕ್ಕಳಿಗೆ ತೋರಿಸಿ. ಜೀವನದ ನಿಜವಾದ ಅರ್ಥದ ಪರಿಚಯ ಆಗತ್ತೆ. ಎಲ್ಲರೂ ನೋಡೋದ್ರಿಂದ ಚಿತ್ರ ನಿರ್ಮಾಪಕರಿಗೆ ಇನ್ನೂ ಹೆಚ್ಚು ಇಂತಹ ಸಂಪದ್ಭರಿತ, ಸಂಸ್ಕಾರಭರಿತ, ಸದಭಿರುಚಿಯ ಚಿತ್ರಗಳನ್ನು ನಿರ್ಮಿಸಲು ಪ್ರೇರಣೆ ಸಿಗುತ್ತೆ. ಹರೇ ಕೃಷ್ಣ.